ನಮಸ್ಕಾರ ವೀಕ್ಷಕರೇ, ನಾನು ಫಿಟ್ನೆಸ್ ಕೆಡರ್ಗು ಹಾಗೂ ಇವತ್ತು ನಾನು ನಿಮ್ಮೆಲ್ಲರಿಗೂ ನನ್ನ ಟಾಪ್ 3 ಕಾರ್ಬೋಹೈಡ್ರೇಟ್ ಸೋರ್ಸಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ನಾನು ಅದನ್ನೇ ಏನಕ್ಕೆ ಪಿಕ್ ಮಾಡ್ತೀನಿ ಯೂಶುವಲ್ ಆಗಿ ನನ್ನ ಹೆಲ್ದಿ ಲೈಫ್ ಸ್ಟೈಲ್ಗೆ ಅಂತ ನಾನು ತಿಳಿಸ್ತೀನಿ ಇವತ್ತು. Let's go. Welcome back. So ಮೊದಲನೇದಾಗಿ ಕಾರ್ಬೋಹೈಡ್ರೇಟ್ಸ್ ಅಂತಂದರೆ ಏನು ಅಂತ ತಿಳ್ಕೊಂಡೆ, ಅದಾದ ನಂತರ ನನ್ನ ಟಾಪ್ 3 ಪಿಕ್ ಏನಿದೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಓಕೆ, ಸೊ ಕಾರ್ಬೋಹೈಡ್ರೇಟ್ಸ್ ಬಂದ್ಬಿಟ್ಟು ಬೇಸಿಕ್ಲಿ ಎಲ್ಲರೂ ಹೇಳ್ತಿರೋ ಥರನೇ primary source of energy. But primary source of energy ಏನಕ್ಕೆ ಅಂತ ಅಂದ್ಬಿಟ್ಟು ಹೇಳೋದಿಲ್ಲ. ಏನಕ್ಕೆ ಅಂತಂದರೆ ಎಲ್ಲರಿಗೂ ಗೊತ್ತು, ಓಕೆ, ನಮ್ಮ ಬಾಡಿ ಒಳಗಡೆ ಶುಗರ್ ಲೆವೆಲ್ ಮೇಂಟೈನ್ ಮಾಡಬೇಕು ನಾವು. ಓಕೆ, ಶುಗರ್ ಲೆವೆಲ್ ಮೇಂಟೈನ್ ಮಾಡಿಲ್ಲ ಅಂದರೆ ಒಂದು ಸ್ವಲ್ಪ ಹೈಪೋಗ್ಲೈಸಿಮಿಯಾ ಇಲ್ಲ ಹೈಪರ್ ಗ್ಲೈಸಿಮಿಯಾ ಆಗುತ್ತೆ ಅಂತಂದ್ಬಿಟ್ಟು ಎಲ್ಲರೂ ಹೇಳ್ತಿರ್ತಾರೆ. ಇಲ್ಲಾಂದರೆ ನಾವು ಡಯಾಬಿಟಿಕ್ ಆಗೋಗ್ತೀರಿ, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಬರುತ್ತೆ ನಮಗೆ, ಬ್ರೈನ್ ಸರಿಯಾಗಿ ಕೆಲಸ ಮಾಡಲ್ಲ, ಇಲ್ಲಾಂದರೆ ಇಂಜುರೀಸ್ ರಿಕವರ್ ಆಗೋದಿಲ್ಲ ಅಂತ ಎಷ್ಟೊಂದು ಹಲವಾರು ಪ್ರಾಬ್ಲಮ್ಸ್ ಇದೆ. ಬಟ್ ಇದೆಲ್ಲನೂ ಕಾರ್ಬೋಹೈಡ್ರೇಟ್ಸ್ಗೆ ರಿಲೇಟೆಡ್ ಆಗಿರುತ್ತೆ. ಏನಕ್ಕೆ ಅಂತಂದರೆ ಎಲ್ಲನೂ ಆ್ಯಕ್ಚುಲಾಗಿ ಗ್ಲೂಕೋಸ್ ರಿಲೇಟೆಡ್ ಇದೆ. ಅಂದರೆ ನಾವು ಯಾವುದೇ ರೀತಿಯಾದ ಕಾರ್ಬೋಹೈಡ್ರೇಟ್ನ ಕನ್ಸ್ಯೂಮ್ ಮಾಡಿದ್ರೆ ಒಂದು ಬೈ ಪ್ರಾಡಕ್ಟ್ ಅಂದರೆ ಎಂಡ್ ಪ್ರಾಡಕ್ಟ್ ಬಂದ್ಬಿಟ್ಟು ಗ್ಲೂಕೋಸ್ ಆಗಿರುತ್ತೆ. ಇಲ್ಲ ಅಂತಂದರೆ ಆ್ಯಕ್ಚುಲಾಗಿ ಅದು ಹೋಗಿ ಫ್ಯಾಟ್ ಆಗಿ ಟರ್ನ್ ಆಗಿ ಸ್ಟೋರ್ ಆಗುತ್ತೆ. ಸೊ ಯೂಶಲ್ ಆಗಿ ಕಾರ್ಬೋಹೈಡ್ರೇಟ್ ನಾವು ಯಾವುದೇ ಕನ್ಸ್ಯೂಮ್ ಮಾಡಿದ್ರು ಬೇಸಿಕಲಿ 3 ಡಿಫ್ರೆಂಟ್ ಫಾರ್ಮ್ಸ್ ಇದೆ. ಅದರೊಳಗಡೆ ಬಂದ್ಬಿಟ್ಟು ಮೋನೋಸ್ಯಾಕರೈಡ್ ಆಗಲಿ, ಆಲಿಗೋಸ್ಯಾಕರೈಡ್ ಆಗಲಿ, ಇಲ್ಲ ಪಾಲಿಸ್ಯಾಕರೈಡ್ಸ್. ಸೊ ಯೂಶಲ್ ಆಗಿ ಅಂದರೆ ಒಂದು ಸಿಂಗಲ್ ಮಾಲಿಕ್ಯೂಲ್, ಇನ್ನೊಂದು ಮಲ್ಟಿಪಲ್ ಮಾಲಿಕ್ಯೂಲ್, ಇನ್ನೊಂದು ಬಂದ್ಬಿಟ್ಟು ತುಂಬ ಲಾರ್ಜ್ ಮಾಲಿಕ್ಯೂಲ್ಸ್ ಅಂದರೆ ಗ್ಲೈಕೋಜನ್ ಆಗಿರ್ಬೋದು, ಸ್ಟಾರ್ಚ್ ಆಗಿರ್ಬೋದು. ಸೊ ಈ ರೀತಿ ಅಂತಂದ್ಬಿಟ್ಟು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಸದ್ಯಕ್ಕೆ. ಅದ್ರ ಬಗ್ಗೆ Complete Information ನಾನು ಇನ್ನೊಂದು ವೀಡಿಯೋ ಒಳಗಡೆ ಕೊಡ್ತೀನಿ, ಯಾವ್ಯಾವ್ದು ಡಿಫ್ರೆಂಟ್ ಮೋನೋಸ್ಯಾಕರೈಡ್ಸ್ ಇದೆ ಅಂತೆಲ್ಲ ನಾನು. ಬಟ್ ಕಾರ್ಬೋಹೈಡ್ರೇಟ್ ಮೆಟಾಬಾಲಿಸಮ್ ಹೇಗಾಗುತ್ತೆ ಅಂತಂದರೆ, ಯೂಶಲಾಗಿ ನಾವು ಕಾರ್ಬೋಹೈಡ್ರೇಟ್ ಕನ್ಸ್ಯೂಮ್ ಮಾಡಿದ ತಕ್ಷಣ ನಮ್ಮ ಬಾಡಿಗೆ ಮೇಯ್ನ್ ಏನು ಮಾಡಬೇಕು ಅಂತ ಅಂದರೆ, ನಮ್ಮ ಬಾಡಿ ಯೂಶಲಾಗಿ ಯಾವಾಗಲೂ ಫೋಕಸ್ ಮಾಡ್ತಿರೋದೇನು ಅಂದರೆ ಬ್ಲಡ್ ಶುಗರ್ ಲೆವೆಲ್ನ ನಾರ್ಮಲಾಗಿ ಮೇಂಟೈನ್ ಮಾಡ್ತಿರ್ಬೇಕು. ಯೂಶಲಾಗಿ ಎಲ್ಲರಿಗೂ ಗೊತ್ತು, PP ಆಗಿದ್ರೆ ಅಂತಂದರೆ ಫಾಸ್ಟೆಡ್ ಸ್ಟೇಟಲ್ಲಿದ್ದರೆ 90 ಹತ್ತತ್ರ ಮೇಂಟೈನ್ ಮಾಡ್ತಿರ್ಬೇಕು. ಇಲ್ಲ ಅಂತಂದರೆ 120, 140 ಹತ್ತತ್ರ ಅಂದರೆ ಪೋಸ್ಟ್ ಪ್ರ್ಯಾಂಡಿಯಲ್ ಅಂದರೆ ನಾವೇನು ಫುಡ್ ಆದಮೇಲೆ ನಾವು ಏನು ಕನ್ಸ್ಯೂಮ್ ಮಾಡ್ತೀರಿ ಅಂದರೆ ಏನು ಚೆಕ್ ಮಾಡ್ತೀವಿ ನಮ್ಮ ಶುಗರ್ ಲೆವೆಲ್ಸ್ನ, ಅದು 140, 150 ರೇಂಜ್ ಒಳಗಡೆ ಇರುತ್ತೆ ಡಿಪೆಂಡಿಂಗ್ ಆನ್ that meal. ಮತ್ತು ಫ್ಲಕ್ಚುಯೇಟ್ ಆಗ್ತಿರುತ್ತೆ ಯೂಶಲ್ ಆಗಿ ನಮ್ಮ ಬಾಡಿ ಒಳಗಡೆ ಇನ್ಸುಲಿನ್. ಸೊ ಯಾವಾಗೇ ನಾವು ಕಾರ್ಬೋಹೈಡ್ರೇಟ್ಸ್ನ ಕನ್ಸ್ಯೂಮ್ ಮಾಡಿದ್ರೆ, ಫಾರ್ ಅನ್ ಎಕ್ಸಾಂಪಲ್ ಇವಾಗ ನಾವು ಚಿತ್ರಾನ್ನ ಕನ್ಸ್ಯೂಮ್ ಮಾಡಿದ್ರಿ ಅಂತ ಅನ್ಕೊಳ್ಳಿ. ಓಕೆ, ಸೊ ಚಿತ್ರಾನ್ನ ಕನ್ಸ್ಯೂಮ್ ಮಾಡಿದ್ರೆ carbohydrate rice obviously. So rice consume ಮಾಡಿದ ತಕ್ಷಣ ನಮ್ಮ ಬಾಡಿ ಆ್ಯಕ್ಚುಲಿ ಅದನ್ನೆಲ್ಲನೂ ಬ್ರೇಕ್ ಡೌನ್ ಮಾಡಿ ಗ್ಲೂಕೋಸ್ ಆಗಿ ಬ್ಲಡ್ ಸ್ಟ್ರೀಮ್ ಒಳಗಡೆ ಬಿಡುತ್ತೆ. ಸೊ ಯೂಶಲ್ ಆಗಿ ಬ್ಲಡ್ ಸ್ಟ್ರೀಮ್ ಒಳಗಡೆ ಬ್ಲಡ್ ಗ್ಲೂಕೋಸ್ ಲೆವೆಲ್ನ ಮೇಂಟೈನ್ ಮಾಡಬೇಕಾಗಿರೋ ಕಾರಣದಿಂದ ಏನಾಗುತ್ತೆ ಅಂತಂದರೆ, ಎಲ್ಲರಿಗೂ ಗೊತ್ತಿರೋ ಥರನೇ 90 or 120 milligrams per decilitre maintain ಮಾಡ್ತಾನೆ ಇರಬೇಕು. ಸೊ ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ ಒಂದು ಸ್ವಲ್ಪ ನಮಗೆ ಹೈಪರ್ ಗ್ಲೈಸಿಮಿಯಾ ಇಲ್ಲ hypoglycaemia, where our body will not work, ನಮ್ಮ ಬಾಡಿ ಅದರೊಳಗಡೆ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದೊಂದು ಕಾರಣಕ್ಕೆ ನಮ್ಮ ಇನ್ಸುಲಿನ್ ಮತ್ತು ಗ್ಲೂಕೋಗಾನ್ ಅಂತ ಏನು ಹಾರ್ಮೋನ್ಸ್ ಇದೆ ಅದೆಲ್ಲನೂ ಬಂದು ನಮ್ಮ ಫ್ಲಕ್ಚುಯೇಷನ್ಸ್ ಏನಾಗ್ತಿದೆ ಶುಗರ್ ಲೆವೆಲ್ ಒಳಗಡೆ ಅದನ್ನು ಕಮ್ಮಿ ಮಾಡುತ್ತೆ. ಹೇಗೆ ಅಂತಂದರೆ, ಯಾವಾಗ ನಮ್ಮ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ ಆವಾಗ ಇನ್ಸುಲಿನ್ ಬಂದು ಆ ಶುಗರ್ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಎಲ್ಲನೂ ಫ್ಯಾಟಾಗಿ ಸ್ಟೋರ್ ಮಾಡುತ್ತೆ. ಆಮೇಲೆ ಯಾವಾಗ ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ ನಮ್ಮ ಬಾಡಿ ಒಳಗಡೆ, ಗ್ಲುಕೋಗಾನ್ ಬಂದ್ಬಿಟ್ಟು ಬ್ರೇಕ್ ಡೌನ್ ಮಾಡಿ ಬ್ಲಡ್ ಸ್ಟ್ರೀಮ್ ಒಳಗಡೆ ಗ್ಲೂಕೋಸ್ನ ಇಂಟ್ರೊಡ್ಯೂಸ್ ಮಾಡುತ್ತೆ. ಸೊ ಈ ರೀತಿ ನಮ್ಮ ಬಾಡಿ ಶುಗರ್ ಲೆವೆಲ್ನ ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಯಾವಾಗ ನಾವು ಗ್ಲೂಕೋಸ್ ಅಥವಾ ಕಾರ್ಬೋಹೈಡ್ರೇಟ್ಸ್ನ ಕನ್ಸ್ಯೂಮ್ ಮಾಡ್ತೀವಿ ಆವಾಗ. ಸೊ ಇದು ಬೇಸಿಕ್ಲಿ ಕಾರ್ಬೋಹೈಡ್ರೇಟ್ ಹೇಗೆ ಕೆಲಸ ಮಾಡುತ್ತೆ ಅಂತ ಅಂದ್ಬಿಟ್ಟು. ಬಟ್ ಕಾರ್ಬೋಹೈಡ್ರೇಟ್ಸ್ ಎಂಡ್ ಪ್ರಾಡಕ್ಟ್ ಬಂದ್ಬಿಟ್ಟು ಒಂದು ಗ್ಲೂಕೋಸ್ ಆಗಿ ಬ್ಲಡ್ ಸ್ಟ್ರೀಮ್ ಒಳಗಡೆ ಇರುತ್ತೆ, ಇಲ್ಲ ಅಂತಂದರೆ ಅದು ಫ್ಯಾಟ್ ಸ್ಟೋರ್ ಆಗಿ ನಮ್ಮ ಫ್ಯಾಟಿ ಸ್ಟೋರೇಜಸ್ ಏನಿದೆ ಸೊ ಅದರೊಳಗಡೆ ಇದ್ದೇ ಇರುತ್ತೆ. ಸೊ ಕಾರ್ಬೋಹೈಡ್ರೇಟ್ಸ್ ಬಗ್ಗೆ ತಿಳ್ಕೊಂಡ ನಂತರ ನನ್ನ 3 ಪಿಕ್ಸ್ ಏನು ಅಂತ ತಿಳಿಸೋದಕ್ಕೆ ಟೈಮ್ ಬಂದಿದೆ. ಸೊ ನನ್ನ ಮೊದಲನೇ ಪಿಕ್ ಬಂದ್ಬಿಟ್ಟು ಎಲ್ಲರೂ ಆಬ್ವಿಯಸ್ಲಿ ಗೆಸ್ ಮಾಡಿರ್ತಾರೆ. ನನ್ನ ಬ್ರೇಕ್ಫಾಸ್ಟ್ ಒಳಗಡೆ ನಾನು ಯೂಶಲ್ ಆಗಿ ನಾನು ಅದನ್ನು ಆ್ಯಡ್ ಮಾಡೇ ಇರ್ತೀನಿ. ಅದು ಯಾವುದು ಅಂತಂದರೆ ಓಟ್ಸ್. ಓಕೆ, ಸೊ ಏನಕ್ಕೆ ಇದು ಬಂದ್ಬಿಟ್ಟು ನನ್ನ ಹತ್ರ ಇರೋದು ಕ್ವೇಕರ್ ಓಟ್ಸ್, ಸಫೋಲಾನು ಇದೆ, ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಬ್ರ್ಯಾಂಡ್ಸ್ ಇದೆ. ನನ್ನ ಬ್ರ್ಯಾಂಡ್ ಯಾವುದು ಎಂಡೋರ್ಸ್ ಮಾಡ್ತಿಲ್ಲ, ಬಟ್ ನನ್ನ ಹತ್ರ ಸದ್ಯಕ್ಕೆ ಇರೋದು ಬಂದ್ಬಿಟ್ಟು Quaker oats. But Quaker oats plus ಇದೆ. ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಇದರೊಳಗಡೆ ಓಟ್ಸ್ ಇದೆ, ವೀಟ್ ಇದೆ, ಬಾರ್ಲಿ ಇದೆ, ರಾಗಿನೂ ಇದೆ. ಸೊ ಇದರಿಂದ ಏನು ಅಡ್ವಾಂಟೇಜ್ ಓಟ್ಸ್ ಕಂಪೇರ್ ಮಾಡೋದ್ರಿಂದ, ಯೂಶಲ್ ಆಗಿ ಓಟ್ಸ್ನ ಕನ್ಸ್ಯೂಮ್ ಮಾಡಿದ್ರೆ ನಿಮಗೆ ಎಲ್ಲನೂ ಸಿಗುತ್ತೆ, ಮೆಗ್ನೀಷಿಯಮ್ ಸಿಗುತ್ತೆ, ಜಿಂಕ್ ಸಿಗುತ್ತೆ, ಸೋಡಿಯಂ ಸಿಗುತ್ತೆ, ಆಮೇಲೆ ಫೈಬರು ಸಿಗುತ್ತೆ. ಬಟ್ ಇದರೊಳಗಡೆ ಕಂಪ್ಯಾರಿಟಿವ್ಲಿ ಮಿಕ್ಸ್ಡ್ ಗ್ರೈನ್ಸ್ ಇರೋದ್ರಿಂದ ನನಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಓಕೆ, ಸೊ ಕನ್ಸ್ಯೂಮ್ ಮಾಡ್ತಿರ್ಬೇಕಂದ್ರೂ ಆಗಲಿ, ಆಮೇಲೆ ಇದರ ಫೈಬರ್ ಕಂಟೆಂಟ್ ಏನಿದೆ ಕಂಪ್ಯಾರಿಟಿವ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ. ಸೊ ಯೂಶಲಾಗಿ ಫೈಬರ್ ಏನು ಮಾಡುತ್ತೆ ಅಂದರೆ ಅಬ್ಸಾರ್ಪ್ಷನ್ ರೇಟ್ನ ಸ್ಲೋ ಡೌನ್ ಮಾಡುತ್ತೆ. ಸೊ ಅಬ್ಸಾರ್ಪ್ಷನ್ ರೇಟ್ನ ಸ್ಲೋ ಡೌನ್ ಮಾಡಿದ ತಕ್ಷಣ ಏನಾಗುತ್ತೆ ಅಂತಂದರೆ ನಮ್ಮ ಬ್ಲಡ್ಡಿಗೆ ಏನು ಶುಗರ್ ಎಂಟ್ರ್ ಆಗ್ತಿತ್ತು, ಗ್ಲೂಕೋಸು, ಅದ್ರ ರೇಟ್ನ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಬೋದು. ಸೊ ಅದು ಕಮ್ಮಿ ಮಾಡಿದ್ರೆ ನಮ್ಮ ಬಾಡಿನ ಚೆನ್ನಾಗಿ ಕೆಲಸ ಮಾಡುತ್ತೆ. So this is my first pick. Oats plus ಇದೆ, ನೀವು ನಾರ್ಮಲ್ ಓಟ್ಸು ತೊಗೊಬೋದು. ಇದು ಬಂದ್ಬಿಟ್ಟು ಆ್ಯಕ್ಚುಲಾಗಿ ರೋಲ್ಡ್ ಓಟ್ಸ್. ಇದನ್ನು ಪ್ರಿಪೇರ್ ಮಾಡೋದಕ್ಕೆ 2 minutes ಆಗುತ್ತೆ. ಇದರೊಳಗಡೆ ಏನೇನ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಓಕೆ, ಸೊ ಓಟ್ಸ್ ಉಪ್ಮಾ ಮಾಡ್ಕೊಬೋದು, ಇಲ್ಲ ಅಂತಂದರೆ ಓಟ್ ಬಾರ್ ಮಾಡ್ಕೊಬೋದು ನೀವು. ಅಂತಂದರೆ ಜಸ್ಟ್ ನೀವು ಓಟ್ಸ್ನ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಜೊತೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಚಾಕ್ಲೇಟ್ ಬಾರ್ ಥರ ಮಾಡಿಟ್ಕೊಬೋದು. ಡೈಲಿ ನೀವು ಕನ್ಸ್ಯೂಮ್ ಮಾಡ್ಬೋದು, ನಿಮ್ಮ ಸ್ನ್ಯಾಕ್ ಆಗಲಿ, ಇಲ್ಲ ಪ್ರೀ ವರ್ಕೌಟ್ ಮೀಲ್ಗಾಗಲಿ. ಇಲ್ಲ ಅಂತಂದರೆ ನೀವು ಜಸ್ಟ್ ನಾರ್ಮಲ್ ಓಟ್ ಮೀಲ್ ಮಾಡ್ಕೊಬೋದು, ಇಲ್ಲಾಂದರೆ ಓವರ್ ನೈಟ್ ಓಟ್ಸ್ ಮಾಡ್ಬೋದು. ಅಂದರೆ ಓಟ್ಸ್ನ ಹಾಲೊಳಗಡೆ ಸೋಕ್ ಮಾಡಿಟ್ಟು ರೆಫ್ರಿಜ್ರೇಟ್ ಮಾಡಿ ಬೆಳಿಗ್ಗೆ ಎದ್ದು ನೀವು ಕನ್ಸ್ಯೂಮ್ ಮಾಡ್ಬೋದು ವಿತ್ ಫ್ರೂಟ್ಸ್ ಎಲ್ಲನೂ. ಸೊ ಅದು ಮಾಡ್ಬೋದು. ಇಲ್ಲ ಓಟ್ಸ್ ಉಪ್ಮಾ ಮಾಡ್ಬೋದು, ಓಟ್ಸ್ ಚಿತ್ರಾನ್ನ ಮಾಡ್ಕೊಬೋದು. ನಿಜವಾಗ್ಲೂ ನಂಬ್ತಿರೋ ಇಲ್ವೋ ಇದನ್ನೆಲ್ಲನೂ ನಾವು ಮಾಡ್ಕೊಬೋದು, but it depends on you. ಇಲ್ಲಾಂದರೆ ಓಟ್ಸ್ ಕಿಚಡಿ ಮಾಡ್ಕೊಬೋದು. ಓಕೆ, ಸೊ ದಾಲೆಲ್ಲ ಆ್ಯಡ್ ಮಾಡಿ ನೀವು ಮಾಡ್ಬೋದು. That is left to you. ನಿಜವಾಗ್ಲೂ ನಿಮ್ಮ ಇಮ್ಯಾಜಿನೇಷನ್ ಬಿಟ್ಟಿರುತ್ತೆ ಒಂದು ಸ್ಪೆಸಿಫಿಕ್ ಪ್ರಾಡಕ್ಟ್ನ, ಒಂದು ಸ್ಪೆಸಿಫಿಕ್ ಇಂಗ್ರೀಡಿಯೆಂಟ್ನ ನೀವು ಹೇಗೆ ಹೆಲ್ದಿಯರ್ ವರ್ಷನ್ಸ್ ಮತ್ತು ಟೇಸ್ಟಿಯರ್ ವರ್ಷನ್ ಆಫ್ ಮಾಡ್ಕೊತೀರಾ ಅಂತಂದರೆ. ಇದು ನನ್ನ ನಿಜವಾಗ್ಲೂ one of my best friend ಅಂತ ಹೇಳ್ಬೋದು. ನನಗೆ ಯಾವಾಗಲೂ ಡಯಟ್ ಮಾಡಬೇಕು ಅಂತ ಅನಿಸ್ತಿರ್ಬೇಕಂದ್ರೆ I will pick this. Okay, so usually ನನ್ನ ಬ್ರೇಕ್ಫಾಸ್ಟ್ ಯಾವಾಗಲೂ ಇದೇ ಇರುತ್ತೆ, this with 3 whole eggs. Okay, so this is my number 1 pick. Second pick ಬಂದ್ಬಿಟ್ಟು ಎಷ್ಟೊಂದು ಜನ ನೋಡಿರ್ತೀರಾ ನನ್ನ ಫಿಟ್ ಸ್ನ್ಯಾಕ್, ನನ್ನ ಬ್ರ್ಯಾಂಡ್ ಏನಿದೆ, ನನ್ನ ಮೀಲ್ ಪ್ರೆಪ್ ಕಂಪನಿ ಏನಿದೆ, ಸೊ ಅದರೊಳಗಡೆ ಎಲ್ಲರೂ ನೋಡಿರ್ತೀರಾ ನೀವು. ಯೂಶಲ್ ಆಗಿ ನಾನು ನನ್ನ ಮೇನ್ ಗೋಲ್ ಏನಿದೆ, ನಮ್ಮ ಇಂಡಿಯನ್ ಕಲ್ಚರ್ ಏನಿದೆ ಅದನ್ನು ಪುಟಪ್ ಮಾಡೋದಕ್ಕೆ ಯೂಸ್ ಮಾಡ್ತಿರ್ತೀನಿ. ಸೊ ನಾವು ಯೂಶಲ್ ಆಗಿ ರೈಸ್ನ ಕನ್ಸ್ಯೂಮ್ ಮಾಡ್ತೀರಿ. ಸೊ ಅದೊಂದು ಕಾರಣಕ್ಕೆ ನಾನು healthier version of rice use ಮಾಡ್ತೀನಿ. ಅದು ಬಂದ್ಬಿಟ್ಟು ಬ್ರೌನ್ ರೈಸ್. ಸೊ ಎಲ್ಲರಿಗೂ ಗೊತ್ತು ಬ್ರೌನ್ ರೈಸ್ ಅಂತ ನೋಡಿ, ಬಟ್ ನಾನು ಯೂಸ್ ಮಾಡ್ತಿರೋದು Daawat long grain basmati brown rice. So ಇದು ಬಂದ್ಬಿಟ್ಟು ಕಾಸ್ಟು ಕಂಪ್ಯಾರಿಟಿವ್ಲಿ ಎಲ್ಲದಕ್ಕಿಂತ ಜಾಸ್ತಿ ಇದೆ, 140 ಇದೆ, 140 to 150. ನೀವೇನಾದರೂ ಬಲ್ಕಲ್ಲಿ ಆರ್ಡರ್ ಮಾಡಿದ್ರೆ ನಿಮ್ಗೆ 130 ಇಲ್ಲ 135 ಹತ್ತತ್ರನೂ ಸಿಗೋ ಚಾನ್ಸಸ್ ಇದೆ. ಬಟ್ ಇದನ್ನೇ ಏನಕ್ಕೆ ಯೂಸ್ ಮಾಡ್ತೀನಿ, ನಾರ್ಮಲ್ ಬ್ರೌನ್ ರೈಸ್ನ ಏನಕ್ಕೆ ಯೂಸ್ ಮಾಡಲ್ಲ ಅಂದರೆ ಸಣ್ಣ ಕಾಳಿರೋದನ್ನು ಏನಕ್ಕೆ ನಾನು ಯೂಸ್ ಮಾಡಲ್ಲ ಅಂತಲೇ, ಸಣ್ಣ ಕಾಳಿರೋದು ಒಂದು ಸ್ವಲ್ಪ ಜಾಸ್ತಿ ನೀರು ತೊಗೊಳುತ್ತೆ. ಅದಾದಮೇಲೆ ಜಾಸ್ತಿ ಕುಕ್ ಮಾಡಿದ್ರೂ ಅದೊಂದು ಸ್ವಲ್ಪ ರಾನೆಸ್ ಹಂಗೆ ಇರುತ್ತೆ. ಏನಕ್ಕೆ ಅಂತಂದರೆ ಅದ್ರ ಮೇಲಿರೋಂಥ ಕೋಟಿಂಗ್ ಏನಿದೆ ಅದು ಆ್ಯಕ್ಚುಲಿ ನೀರನ್ನ ಅಬ್ಸಾರ್ಬ್ ಮಾಡ್ಕೊಂಡು ಕುಕ್ ಮಾಡೋದಕ್ಕೆ ಒಂದು ಸ್ವಲ್ಪ ತುಂಬಾ ಜಾಸ್ತಿ ಟೈಮ್ ತೊಗೊಳುತ್ತೆ. ಸೊ ಅದಕ್ಕೆ ಅಂತಲೇ ಕಂಪ್ಯಾರಿಟಿವ್ಲಿ ಇದೂ ಚೆನ್ನಾಗಿದೆ. ಬಟ್ ಇದು 10 to 15 minutes ಒಳಗಡೆ ಕುಕ್ ಆಗಿರುತ್ತೆ. ನಾರ್ಮಲ್ ರೈಸ್ ಹೇಗೆ ಮಾಡ್ತೀರಾ ಅದೇ ಥರನೇ ಇರುತ್ತೆ. ಟೇಸ್ಟ್ ವೈಸೂ ಈ ರೈಸ್ಗೆ ಒಂದು ಸ್ವಲ್ಪ ಫ್ಲೇವರ್ಸ್ ಆ್ಯಡ್ ಮಾಡ್ಕೊಬೋದು, ಅಂದರೆ ಫ್ಲೇವರ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಯೂಶಲಿ ನೀವು ನಾರ್ಮಲ್ ಸಣ್ಣ ಗ್ರೈನ್ ಇರೋಂಥ ಬ್ರೌನ್ ರೈಸ್ನ ನೀವು ಕನ್ಸ್ಯೂಮ್ ಮಾಡ್ತಿದ್ರೆ ಆ ರೈಸ್ ಆ್ಯಕ್ಚುಲಾಗಿ ನೀವು ಇವಾಗ ಚಿತ್ರಾನ್ನ ಅಥವಾ ಪುಳಿಯೋಗರೆ ಮಾಡಬೇಕು ಬ್ರೌನ್ ರೈಸ್ ಒಳಗಡೆ ಅಂತ ಅನ್ಕೊಂತಿದ್ದೀರಾ ಅಂತಂದರೆ ಆ ಫ್ಲೇವರ್ಸ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಸೊ ಆ ಥರ ಟೈಮ್ ಒಳಗಡೆ ನೀವು ಲಾಂಗ್ ಗ್ರೈನ್ ಬ್ರೌನ್ ರೈಸ್ನ ತೊಗೊಂಡ್ರೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಎಷ್ಟೊಂದು ಜನ ನನ್ನ ಕ್ಲೈಂಟ್ಸು ಅಷ್ಟೇ, ನಾನು ಬ್ರೌನ್ ರೈಸ್ 100 ಗ್ರಾಮ್ಸ್ ಅಂತ ಕೊಟ್ಟಿದ್ದ ತಕ್ಷಣ ಅವರೆಲ್ಲ ಸಣ್ಣ ಗ್ರೈನ್ ತೊಗೊತಾರೆ, ಬಟ್ ತಿನ್ನೋಕ್ಕಾಗ್ತಿಲ್ಲ, ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಫ್ಲೇವರು ಇಲ್ಲ ಅಂತ ಅಂತಾರೆ. Then they can switch to this. ನೀವೂ ಅಷ್ಟೇ ವೈಟ್ ರೈಸ್ಗೂ ಬ್ರೌನ್ ರೈಸ್ಗೂ ಅಷ್ಟೊಂದು ಡಿಫ್ರೆನ್ಸ್ ಇರಲ್ಲ, ಬಟ್ ಹೆಲ್ದಿಯರ್ ಲೈಫ್ ಸ್ಟೈಲ್ ಒಳಗಡೆ ನೀವು ಕನ್ಸಿಡರ್ ಮಾಡ್ತಿದ್ದೀರಾ ಅಂತಂದರೆ this is any time better. ಏನಕ್ಕೆ ಅಂತಂದರೆ ಸ್ಲೋ ಅಬ್ಸಾರ್ಪ್ಷನ್, ಲೋ GI ಅಂತಂದರೆ ನಿಮ್ಮ ಇನ್ಸುಲಿನ್ ಸ್ಪೈಕ್ಸ್ ಏನಿದೆ ತುಂಬಾ ಕಮ್ಮಿ ಮಾಡುತ್ತೆ. ಅದಾದಮೇಲೆ ಫೈಬರ್ ಕಂಟೆಂಟ್ ತುಂಬಾ ಜಾಸ್ತಿ ಇದೆ. ಏನಕ್ಕೆ ಅಂದರೆ ಅದ್ರದ್ದು ಔಟರ್ ಕೋಟಿಂಗ್ ಏನಿದೆ ರೈಸ್ದು ಅದಿನ್ನ ಇಂಟ್ಯಾಕ್ಟ್ ಆಗಿರುತ್ತೆ. So this is my number 2 pick. Okay, so ನನ್ನ ನಂಬರ್ 3 ಪಿಕ್ ಬಂದ್ಬಿಟ್ಟು ಯೂಶಲಿ ಎಷ್ಟೊಂದು ಜನ ಸ್ವೀಟ್ ಪೊಟ್ಯಾಟೊ, ಆಳು ಮೂಳು ಅಥವಾ ಸೀರಿಯಲ್ಸ್ ಎಲ್ಲನೂ ಪಿಕ್ ಮಾಡ್ತಾರೆ. ಬಟ್ ನಾನು ಆದಷ್ಟು ನನ್ನ ಮೀಲ್ಸ್ನ ಹೆಲ್ದಿಯರ್ ಮತ್ತು ಟೇಸ್ಟಿಯರ್ ಮಾಡ್ಕೊಬೇಕು, ಮತ್ತು ನಾನು ನೋಡಿದ ತಕ್ಷಣನೇ ಮೀಲ್ಸ್ನ ನನಗೆ ತಿನ್ಬೇಕಂತ ಅನಿಸ್ಬೇಕು. ಯೂಶಲಾಗಿ ಸ್ವೀಟ್ ಪೊಟ್ಯಾಟೊ ಅಂದರೆ ಏನು ಗುರು ಮಾಡ್ಕೊತೀಯ ಅದರೊಳಗಡೆ, ಯೂಶಲಾಗಿ ಡಿಫ್ರೆಂಟಾಗಿ ಮಾಡ್ಕೊಬೋದು, but that is left to you. ನನ್ನ ಟಾಪ್ 3 ಪಿಕ್ ಬಂದ್ಬಿಟ್ಟು ಹೋಲ್ ವೀಟ್ ಸ್ಪಗೆಟಿ. ಎರಡೂ ಡೆಲ್ಮಾಂಟ್ ಇದೆ, ಆಬ್ವಿಯಸ್ಲಿ ಬ್ರ್ಯಾಂಡ್ ಎಂಡೋಸ್ ಮಾಡ್ತಿಲ್ಲ ನಾನು, ಬಟ್ ಎರಡು ಡೆಲ್ಮಾಂಟ್ ಇದೆ. ಒಂದು ಹೋಲ್ ವೀಟ್ ಸ್ಪೆಗೆಟಿ, ಇನ್ನೊಂದು ಬಂದ್ಬಿಟ್ಟು whole wheat spiral pasta. So ಇದನ್ನೇ ಏನಕ್ಕೆ ಪಿಕ್ ಮಾಡಿದೆ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಯೂಶಲ್ ಆಗಿ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ನನ್ನ ಡಯಟ್ ಟೈಮ್ ಒಳಗಡೆ ನಾನು ಯೂಶಲ್ ಆಗಿ ನನ್ನ ಮೀಲ್ಸ್ನ ಕನ್ಸಿಡರ್ ಮಾಡ್ತಿದ್ರೆ, ನಾನು ಕನ್ಸ್ಯೂಮ್ ಮಾಡ್ತಿದ್ದೀನಿ ಅಂತಂದರೆ ಹೋಲ್ ವೀಟ್ ಸ್ಪಗೆಟಿ ಪಾಸ್ತಾ ಮಾಡ್ಕೊಬೋದು, ಇಲ್ಲ ವೈಟ್ ಆಲ್ಫ್ರೆಡೋ ಮಾಡ್ಕೊಬೋದು, ಇಲ್ಲಾಂದರೆ ನಾರ್ಮಲ್ ಆಗಿ ಪೆನ್ನೆ ಪಾಸ್ತಾ ಮಾಡ್ಕೊಬೋದು. ಯೂಶಲ್ ಆಗಿ ನೀವು ವೈಟ್ ಬೇಸ್ ಆಗಲಿ, ರೆಡ್ ಬೇಸ್ ಆಗಲಿ, ಇಲ್ಲ ಅಂತಂದರೆ ನಿಮ್ಮ ಶೆಜ್ವಾನ್ ನೂಡಲ್ಸ್ ಟೈಪ್ ಆಗಲಿ, ಚಿಕನ್ ನೂಡಲ್ಸ್ ಆಗಲಿ, ಎಗ್ ನೂಡಲ್ಸ್ ಆಗಲಿ, ಇದನ್ನೆಲ್ಲನೂ ನೀವು ನಾರ್ಮಲ್ ವೈಟ್ ನೂಡಲ್ಸ್ಗೆ ಕಂಪ್ಯಾರಿಟಿವ್ಲಿ ನೀವು ಸ್ವಿಚ್ ಮಾಡಬೇಕು ಹೆಲ್ದಿಯರ್ ವರ್ಷನ್ಗೆ ಅಂತಂದರೆ ಈ ರೀತಿ ಮಾಡ್ಕೊಬೋದು. ಇವಾಗ ಎಲ್ಲರೂ ನಾರ್ಮಲಾಗಿ ಟೇಸ್ಟಿನೇ ಮಾಡ್ಕೊಬೇಕು, ನಾನು ಯಾರಿಗೂ ತಿಂತಾರೆ ಇದನ್ನೆಲ್ಲನೂ ಬ್ರೌನ್ ರೈಸ್ ಅಂತೆ, ಮೇಲೆ ಇದು ಓಟ್ಸ್ ಅಂತೆ, ಇದನ್ನೆಲ್ಲ ಕನ್ಸ್ಯೂಮ್ ಮಾಡೋದಕ್ಕಾಗಲ್ಲ ಅಂತ ಅಂತಿರೋರು ಆ್ಯಕ್ಚುಲಾಗಿ ಟೇಸ್ಟಿಯಾಗೂ ಮಾಡ್ಕೊಬೋದು ಯೂಶಲಿ. ಸೊ ಈ ರೀತಿಯಾದ ಸ್ಪೆಗೆಟಿ ಪಾಸ್ತಾ ಆಗಲಿ, ಇಲ್ಲ ಅಂತಂದರೆ ಆ್ಯಕ್ಚುಲಾಗಿ ಸ್ಪೈರಲ್ ಪಾಸ್ತಾಸ್ ಆಗಲಿ, ಸೊ ಈ ರೀತಿನ ನೀವು ತೊಗೊಂಡು ಅದನ್ನು ಹೆಲ್ದಿಯರ್ ವರ್ಷನ್ಸ್ ಆಗಿ ನೀವು ಬ್ಯಾಲೆನ್ಸ್ ಮಾಡ್ತಾ ನಿಮ್ಮ ಅದರ್ ಇಂಗ್ರೀಡಿಯೆಂಟ್ಸ್ನ ನೀವು ಯಾವಾಗ ಕನ್ಸ್ಯೂಮ್ ಮಾಡ್ತೀರೋ ಅವಾಗ ನಿಜವಾಗ್ಲೂ ಆ ಕಾರ್ಬ್ ಸೋರ್ಸಸ್ಸಿಂದ ನಿಮಗೆ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಓಕೆ, ಸೊ ಇದು ನನ್ನ ಟಾಪ್ 3 ಪಿಕ್. ಮಿಕ್ಕಿದ ಇನ್ನೊಂದಷ್ಟು ಹಲವಾರು ಇದೆ ನಾನು ಯೂಸ್ ಮಾಡೋಂಥ ಪ್ರಾಡಕ್ಟ್. ನಾನು ಯೂಶಲಾಗಿ ವೈಟ್ ರೈಸನ್ನು ಯೂಸ್ ಮಾಡ್ತೀನಿ. ಎಷ್ಟೊಂದು ಜನಕ್ಕೆ ಗೊತ್ತು ನಾನು ವೈಟ್ ರೈಸ್ ಯೂಸ್ ಮಾಡ್ತೀನಿ, ವೈಟ್ ರೈಸ್ ಕನ್ಸ್ಯೂಮ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ನೀವು ಕನ್ಸ್ಯೂಮ್ ಮಾಡ್ಬೋದು, ಬಟ್ ನಿಮ್ಮ ಗೋಲ್ ಪ್ರಕಾರ. ಸೊ ನನ್ನ ವೈಟ್ ರೈಸ್ ಬಗ್ಗೆ ಒಂದು ವೀಡಿಯೋ ಇದೆ, ದಯವಿಟ್ಟು ಹೋಗಿ ನೋಡಿ. ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಆ್ಯಡ್ ಮಾಡಿರ್ತೀನಿ. ವೈಟ್ ರೈಸ್ ತಿಂದೂ ಹೇಗೆ ಸಣ್ಣ ಆಗ್ಬೋದು ಅಂತ ಅಂದ್ಬಿಟ್ಟು ಅದರೊಳಗಡೆ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ. ಅದಾದ ನಂತರ ವೈಟ್ ರೈಸ್ನ ನೀವು ಯೂಶಲಾಗಿ ಕನ್ಸ್ಯೂಮ್ ಮಾಡಬೇಕು ಅಂತಂದರೆ ಪ್ರೀ ವರ್ಕೌಟ್ ಇಲ್ಲ ಅಂತಂದರೆ ಪೋಸ್ಟ್ ವರ್ಕೌಟ್ ಕನ್ಸ್ಯೂಮ್ ಮಾಡೋದಕ್ಕೆ ಟ್ರೈ ಮಾಡಿ. ಏನಕ್ಕೆ ಅಂತಂದರೆ ಎರಡು ಟೈಮ್ ಒಳಗಡೆ ನಿಮ್ಮ ಮೆಟಾಬಾಲಿಸಮ್ ಪ್ರೋಸೆಸ್ ಏನಿರುತ್ತೆ ತುಂಬಾ ಹೈ ಲೆವೆಲ್ ಇರೋದ್ರಿಂದ ನಿಮ್ಮ ಆ ಸ್ಟೋರೇಜ್, ಫ್ಯಾಟ್ ಸ್ಟೋರೇಜ್ ಕಂಪ್ಯಾರೇಟಿವ್ಲಿ ಕಮ್ಮಿ ಆಗುತ್ತೆ rest of the day. So ಆದಷ್ಟು ನಿಮ್ಮ ಪ್ರೀ ವರ್ಕೌಟ್ ಮೀಲ್ ಆಗಿರಲಿ ಇಲ್ಲ ಪೋಸ್ಟ್ ವರ್ಕೌಟ್ ಮೀಲ್ ಆಗಿರಲಿ, ಸೊ ಅದರೊಳಗಡೆ ಇನ್ಕಾರ್ಪೊರೇಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಓಕೆ, ಸೊ ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ವೀಡಿಯೋಸ್ ಎಲ್ಲ ಲೈಕ್ ಮಾಡಿ ಮತ್ತು ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ನಿಮ್ಮ ಟಾಪ್ 3 ಕಾರ್ಬ್ ಸೋರ್ಸಸ್ ಏನಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳಿದೆ ಇವತ್ತಿನ ವೀಡಿಯೋನ ಮುಗಿಸ್ತೀನಿ. Thank you so much for watching and till my next video is Raghu signing off. Love you, bye.